ಪ್ರಸಾದ ಸ್ಕ್ಯಾಮ್ ಹೆಂಗ್ ನಡೆಯುತ್ತೆ ನೋಡಿ.
ಸುಮ್ಮನೆ ಹಾಕ್ಬೇಕು, ಮರ್ಯಾದೆ ಕಳಿಬೇಕು.
ನೋಡಿ, ಹಿಂಗ್ ಇಟ್ಕೊಂಡು ಹೋಗಿ ಎರಡು ಪ್ರಸಾದ, ಎರಡು ಪಲಾವ್ ಇಸ್ಕೊಂಡ್ ಬಂದಿದ್ದೀನಿ ನಾನು. ರಂಜಿತಾ ಬಾ. Hello guys, good afternoon. And ಅಲ್ಲ, ಗುಡ್ ಆಫ್ಟರ್ನೂನ್ ಇಲ್ಲ, ಇನ್ನು ಗುಡ್ ಮಾರ್ನಿಂಗ್ಗೆ 11:45 ಆಗ್ತಾ ಇದೆ. ಆ್ಯಂಡ್ ಇವತ್ತು ಶಿವರಾತ್ರಿ ಹಬ್ಬ ಆಗಿದ್ದು ನೆಕ್ಸ್ಟ್ ದಿನ. ಆ್ಯಂಡ್ ಕಾಡು ಮಲ್ಲೇಶ್ವರ ಜಾತ್ರೆ ಇರುತ್ತೆ ಇವತ್ತು. ಸೊ ನಿಮ್ಮನ್ನ ಜಾತ್ರೆ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ಅದಕ್ಕೆ ಮುಂಚೆ ಇವತ್ತು ಶನಿವಾರ ಆಗಿರೋದ್ರಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಬನ್ನಿ, ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ, ಆಮೇಲೆ ಜಾತ್ರೆಗೆ ಹೋಗೋಣ. ಯೂಶ್ವಲಿ ನಾನು ಈ ಟೈಮ್ಗೆ ಹೋಗ್ತೀನಿ, ಯಾಕಂದರೆ ಜಾಸ್ತಿ ಜನ ಇರಲ್ಲ, ನಾನು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹನುಮಾನ್ ಚಾಲೀಸ ಎಲ್ಲ ಓದ್ಬೋದು ಅಂತ. ಬಟ್ ಇವತ್ತು ನೋಡಿದ್ರೆ ಇಷ್ಟೊಂದು ಜನ. ದೇವಸ್ಥಾನದಿಂದ ಬಂದು we are just heading ಇವಾಗ ಕಾಡುಮಲ್ಲೇಶ್ವರ ದೇವಸ್ಥಾನದ ಹತ್ರ ಜಾತ್ರೆಗೆ. ಆಲ್ರೆಡಿ ತೇರು ಬಂದಿರುತ್ತೆ ಅಂತ ಗೊತ್ತಿಲ್ಲ. 12:32 ಟೈಮ್. ಸೊ ಬನ್ನಿ, ನಿಮಗೆ ಜಾತ್ರೆ ರೋಡ್ ತೋರಿಸ್ತೀನಿ, ಜಾತ್ರೆ ರೋಡ್ ಹೇಗಿರುತ್ತೆ ಅಂತ. ಅಮ್ಮ, ಸ್ಕೂಲ್ ಯಾವುದು? ಯಾವ ಸ್ಕೂಲ್ ಅದು? ಏ, ಯಾರು ಓದಿದ ಸ್ಕೂಲ್ ಅದು?
ನೀನು.
The greatest, the greatest Bindu, the greatest Bindu ಓದಿದ ಸ್ಕೂಲ್ ಅದು ಒಂದು ವರ್ಷಕ್ಕೆ. ಪ್ರಸಾದ ಕ್ಯೂ ನೋಡಿ ಗೈಸ್, ಪ್ರಸಾದ ಕ್ಯೂ. ಇಲ್ಲಿರೋ ಕ್ಯೂ ಅಲ್ಲಿ ಎಂಡ್ ಆಗೋದು. ಅಲ್ಲಿ ಸ್ಕೂಲ್ ಹತ್ರ ಟೆಂಪೋ ಹಾಕೋರಲ್ಲ ಅಲ್ಲಿ. ನಾವು ನಿಂತಿರೋ ಕ್ಯೂನಲ್ಲಿ ಅಟ್ಲೀಸ್ಟ್ ಪ್ರಸಾದ ಕೊಡೋಕೆ ಸ್ಟಾರ್ಟ್ ಮಾಡೋರೆ. ಅಲ್ಲಿನ್ನ ಪ್ರಸಾದನೇ ಕೊಡ್ತಾ ಇಲ್ಲ. ಆ್ಯಂಡ್ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಒಂದು ಸ್ವೀಟ್ ಗರ್ಲ್ನ ಮೀಟ್ ಮಾಡಿದ್ವಿ. ಇವ್ರು ಬಂದ್ಬಿಟ್ಟು ನನಗೆ ಅಕ್ಕ ನೀವು ಅಂದರೆ ನಂಗೆ ತುಂಬ ಇಷ್ಟ ಅಂತ ಮಾತಾಡ್ಸಿದ್ರು. ನಂಗೆ ಸಖತ್ ಖುಷಿ ಆಯ್ತು. ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ, ಸಾಕ್ತಾನೆ ಇಲ್ಲ. ಬಟ್ ಪುಳಿಯೋಗರೆಗೋಸ್ಕರ ಏನಾದರೂ ಪರವಾಗಿಲ್ಲ, ಯಾಕಂದರೆ ಪುಳಿಯೋಗರೆ ನಮ್ಮ ಫೇವರೇಟ್. ಆ್ಯಂಡ್ ಇಲ್ಲಿ ಸಿಗೋ ಪುಳಿಯೋಗರೆ, ಇಲ್ಲಿ ಪ್ರಸಾದ ಅಮೃತ ಥರ ಇರುತ್ತೆ ಪುಳಿಯೋಗರೆ, ನೆಕ್ಸ್ಟ್ ಲೆವೆಲ್. ಆ್ಯಂಡ್ ನಾವು ಕ್ಯೂ ಅಲ್ಲಿ ನಿಂತಿರುವಾಗ ಒಂದು ಹುಡುಗಿ, ಸಣ್ಣ ಹುಡುಗಿ, ಸೆವೆಂತ್ ಸ್ಟ್ಯಾಂಡರ್ಡ್ ಅಂತೆ, ನಮ್ಮ ಹತ್ರ ಬಂದು ಮಾತಾಡಿಸಿ ಫೋಟೋ ಎಲ್ಲ ತೊಗೊಂಡ್ರು. ಖುಷಿ ಆಯ್ತು. ಪ್ರಸಾದ ಸ್ಕ್ಯಾಮ್ ಹೆಂಗ್ ನಡೆಯುತ್ತೆ ನೋಡಿ. ನಮ್ಮಮ್ಮ ಬ್ಯಾಗ್ ಪೂರ್ತಿ ಬರೀ ಬಾಟ್ಲು, ಡಬ್ಬ.
ಹಾಕುವ ಸುಮ್ಮನೆ.
ಏನ್ ಹೇಳ್ಬೇಕು?
ಸುಮ್ಮನೆ ಹಾಕ್ಬೇಕು, ಮರ್ಯಾದೆ ಕಳಿಬೇಕು. ಇದ್ರಲ್ಲಿ ನನಗೇನು ಮರ್ಯಾದೆ ಹೋಗಲ್ಲ, ಯಾಕಂದ್ರೆ ದೇವ್ರ ಪ್ರಸಾದ.
ಓಹೋ, ಇದ್ರಲ್ಲಿ ತಿಂದ್ರೆ ಮರ್ಯಾದೆ ಹೋಗಲ್ಲ. ಆ ಥರ ಡಬ್ಬ ತುಂಬಿಸ್ಕೊಂಡು ಬಂದು 2 ದಿನ ಅಡುಗೆ ಮಾಡೋದು ತಪ್ಪುತ್ತೆ. ಎಷ್ಟು ವರ್ಷದಿಂದ ನಾನು ಈ ಜಾತ್ರೆಗೆ ಬರ್ತಾ ಇದ್ದೀನಿ. ಆ್ಯಂಡ್ ಪ್ರಸಾದ ಸ್ಕ್ಯಾಮ್ ಅನ್ನೋದು ಇಲ್ಲಿ ಮೋಸ್ಟ್ ಅಂಡರ್ ರೇಟೆಡ್ ಥಿಂಗ್ಸ್, ನಿಜ ಅಲ್ವಾ? ಆಲ್ ರೈಟ್, ಪುಳಿಯೋಗರೆ ಮತ್ತೆ ಮೊಸರನ್ನ ಆಯಿತು. ಇವಾಗ ಮುಂದಕ್ಕೆ ಹೋಗೋಣ.
ನಾವಿಲ್ಲಿ ಜಾತ್ರೆಗೆ ಬಂದಾಗ ಯಾರೇ ಅಂದರೆ ಈ ಮಲ್ಲೇಶ್ವರದಲ್ಲಿ ಇರೋರನ್ನ ನೋಡಿದ್ರೆ ಎಲ್ಲರೂ ಒಂದು ಬ್ಯಾಗು, ಕವರು, ಬಾಕ್ಸು ಎಲ್ಲನೂ ತಂದಿರ್ತಾರೆ. Because ಮಜ್ಜಿಗೆ, ಪಾನಕ, ಪ್ರಸಾದ ಎಲ್ಲ ತೊಗೊಂಡು ಹೋಗ್ಬೇಕು ಅಂತ ಇದು ಎಷ್ಟೋ ವರ್ಷಗಳಿಂದ ನಡೀತಾ ಇದೆ. ಅದು ನೋಡೋಕ್ಕೆ ಚಂದ ಗೊತ್ತಾ. ಬಟ್ ಇವಾಗ ತುಂಬ ಕಮ್ಮಿ ಸ್ಟಾಲ್ಸ್ಗಳಿದೆ, ಅಂದರೆ ಪ್ರಸಾದ ಮಾಡೋರು. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಲ್ಲ ತುಂಬ ಲೈಕ್ ಒಂದೊಂದು 100 ಮೀಟರ್ಗೂ ಒಂದೊಂದು ಪ್ರಸಾದ ಕೊಡೋರು ಇರ್ತಾಯಿದ್ರು. ಬಟ್ ಇವಾಗ ತುಂಬ ಕಮ್ಮಿ. ಆ ಎಂಟೈರ್ ರೋಡಲ್ಲಿ ಒಂದು 10 ಜನ ಇದ್ದರೆ ಹೆಚ್ಚು. ಆ್ಯಂಡ್ ಹಿಂಗೆ ನಡ್ಕೊಂಡು ಬರ್ತಾ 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 ನಾವು ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಪ್ರೊಸೆಷನ್ಸ್ಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಒಂದು ಟೈಮಿಂಗ್ಸ್ ಅಂತ ಇರುತ್ತೆ. ಸೊ ಯೂಶ್ವಲಿ 12 ಗಂಟೆ ಮೇಲೇ ತೇರು ಮುಂದೆ ಬರೋದು.
ಏನೇನ್ ತರ
ನೋಡಿ, ಹಿಂಗೆ ಇಟ್ಕೊಂಡು ಹೋಗಿ ಎರಡು ಪ್ರಸಾದ, ಎರಡು ಪಲಾವ್ ಇಸ್ಕೊಂಡ್ ಬಂದಿದ್ದೀನಿ ನಾನು. ಪಲಾವ್ ಆಯ್ತು, ಆಲ್ ರೈಟ್, ಮುಂದಕ್ಕೆ ಹೋಗೋಣ. ನೋಡಿ, ನಾನು ಈ ಥರ ಎಲ್ಲ ಕಷ್ಟಪಟ್ಟು ಹೋಗಿ ಪ್ರಸಾದ ಇಸ್ಕೊಂಡು ಬರ್ತಾಯಿದ್ದೀನಿ ಅಂತಂದರೆ you should know how tasty it would be ಅಂತ. ಇಲ್ಲಿ ಮಾಡೋ ಪಲಾವ್ ಆಗಿರಲಿ, ಪುಳಿಯೋಗರೆ ಆಗಿರಲಿ, ಟೊಮೆಟೊ ಬಾತ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ವರ್ಷ ವರ್ಷ ನಾವು ಇದಕ್ಕೋಸ್ಕರ ಕಾಯ್ತೀವಿ ಅಂತಲೇ ಅನ್ಬೋದು. ಆ್ಯಂಡ್ ಈ ಸಲ ಟಮಟೆದವರಲ್ಲೆಲ್ಲ ಹೆಣ್ಮಕ್ಳೆಲ್ಲ ಟಮಟೆ ಬಾರಿಸ್ತಾಯಿದ್ರು. ನಾನು ಎಷ್ಟೊಂದು ಕಡೆ ನಡೀತಾ ಇರ್ಬೋದು, ಅವ್ರು ಹೋಗ್ತಾನೂ ಇರ್ಬೋದು, ಬಟ್ ನಾನು ನೋಡಿರಲಿಲ್ಲ. ಫಾರ್ the first time ನೋಡಿದ್ದು and I was so happy. ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ನಾನು ಅಲ್ಲಿ ನೋಡಿ ಅಂದ್ಕೊಂಡೆ. ಅಷ್ಟು ಚೆನ್ನಾಗಿ ಬಾರಿಸ್ತಾಯಿದ್ರು ಟಮಟೆನ. ಆ್ಯಂಡ್ ಇದೆಲ್ಲ ಪ್ರೊಸೆಷನ್ಗೆ ಮುಂಚೆನೇ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹುಲಿ ಡ್ಯಾನ್ಸ್ ಆಗಿರ್ಬೋದು, ಕೇರಳದು ಟಮಟೆ ಏನು ಬಾರಿಸ್ತಾರೆ ಅವರು, ನಾರ್ಮಲ್ ನಮ್ಮ ಟಮಟೆಯವರು, ಆಮೇಲೆ ವಾದ್ಯ ಎಲ್ಲನೂ ಎಲ್ಲ ಇಲ್ಲಿ ಒಂದ್ಸಲ ಪ್ರೊಸೆಷನ್ ಮುಂಚೆನೇ ಎಲ್ಲ ಪರ್ಫಾರ್ಮ್ ಮಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ನಾವು ಯಾರ ಜೊತೆನಾದರೂ ಹೋದರೆ ಅವ್ರ ಜೊತೆನೇ ಇದ್ದರೆ ಉಂಟು. ಇಲ್ಲಿ ಯಾರನ್ನಾರು ಹೋಗಿ ಹುಡುಕ್ತೀವಿ ಜಾತ್ರೆಲಿ ಅಂದರೆ ಆಗೋದೇ ಇಲ್ಲ. ನಾನು ರಂಜಿತಾ ಇಲ್ಲೇ ಇದ್ದಾಳೆ ಅಂತ ಗೊತ್ತು, ನಾನು ಅಲ್ಲೇ ಇದ್ದೀನಿ ಅಂತ ಅವಳಿಗೆ ಗೊತ್ತು. ನಾವು ಎಷ್ಟು ಫೋನಲ್ಲಿ ಡಿಸ್ಕಷನ್ ಮಾಡ್ತಿದ್ದೀವಿ, ಇಲ್ಲಿದೆಯಾ, ಅಲ್ಲಿದೆಯಾ, ಅಲ್ಲಿದೆಯಾ, ಇಲ್ಲಿದೆಯಾ ಅಂತ. ಬಟ್ ನಾವು ಮೀಟ್ ಮಾಡೋಕ್ಕೆ ಆಗಿಲ್ಲ ಕೊನೆ ತನಕ. ಲಾಸ್ಟಲ್ಲಿ ಮೀಟ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ನೋಡಿದ್ರೆ ಎಲ್ಲ ಕಾಡುಮಲ್ಲೇಶ್ವರ ದೇವಸ್ಥಾನದ ಒಳಗಡೆ ಕುತ್ಕೊಂಡಿರ್ತಾರಲ್ಲ ರೆಡಿ ಮಾಡಿಕೊಂಡು. ಸೊ ಇವಾಗ ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ ಅಂದ ತಕ್ಷಣ ಅವರು ಎಲ್ಲ ಆಚೆ ಬಂದು ಅವ್ರ ಪೊಸಿಷನ್ಸ್ ಎಲ್ಲ ತೊಗೊಂಡು ಎಲ್ಲ ರೆಡಿ ಮಾಡಿಕೊಂಡ್ರು. ಅದಾದಮೇಲೆ ದೇವ್ರನ್ನ ಫೈನಲ್ ಆಗಿ ತೇರು ಒಳಗಡೆ ಕೂರಿಸಿ ಅದಾದಮೇಲೆ ಇವಾಗ ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ. ಜಾತ್ರೆ ಮತ್ತೆ ಪ್ರಸಾದ ಕಲೆಕ್ಷನ್ ಒಂದು ಬ್ರೇಕ್ ಕೊಟ್ಟು ನಾವು ಶಿವನ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ, ಶಿವ ಹೇಗಿದ್ದಾರೆ ನೋಡ್ಕೊಂಬರೋಣ. Oh my Godzilla, what a beauty.
ಚಿಕ್ಕದೇ ಬ್ಯಾಗ್ ಒಳಗಡೆ ಹಾಕೊಂಡು.
ಬೆಂಗಳೂರಲ್ಲಿ ನೀರಿನ ಅಭಾವ ಇರೋದ್ರಿಂದ ನಂದಿ ಬಾಯಲ್ಲೂ ಸ್ವಲ್ಪನೇ ನೀರು ಬರ್ತಾ ಇದೆ. ಗೊತ್ತಾಗ್ತಾ ಇದೆಯಾ ನಿಮ್ಗದು? ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಈ ಸಲ ಬಿಸಿಲು ಕಾಯೋಕ್ಕೆ ಟಾರ್ಟೈಸ್ ಎಲ್ಲ ಮೇಲ್ ಬಂದಿತ್ತು, ಆಟ ಆಡ್ಕೊಂಡಿತ್ತು, ಚೆನ್ನಾಗಿತ್ತು ನೋಡೋಕ್ಕೆ. ಆ್ಯಂಡ್ ಡೆಕೋರೇಷನ್ಸ್ ಎಲ್ಲ ಅಂತೂ ಸಖತ್ತಾಗಿ ಮಾಡಿದ್ರು. ದೇವ್ರ ದರ್ಶನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಮೂರು ತೇರು ಒಟ್ಟಿಗೆ ಎಲ್ಲ ನಿಂತು ರೆಡಿಯಾಗಿತ್ತು. ಬಾಳೆಹಣ್ಣು ಮತ್ತು ದವನ ಏನಿರುತ್ತೆ ಅದನ್ನು ನಾವು ಯೂಶ್ವಲಿ ತೇರಿಗೆ ಹೊಡಿಬೇಕು, ಅದು ಮೇಲ್ಗಡೆ ಬಿಡಬೇಕು. ಎಲ್ಲಿ ಬೀಳುತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ನಾವು ಹೊಡೆದ್ವಿ. ನಾನು ದೇವ್ರ ಹತ್ರ ಹೋಗ್ಬಿತ್ತು ನಾನು ಹೊಡೆದಿದ್ದು, ಆ್ಯಂಡ್ ಮಮ್ಮಿ ಹೊಡೆದಿದ್ದು. ಒಂದು ಸ್ವಲ್ಪ ತೇರು ಹತ್ರ ಹೋಯಿತು. ಆ್ಯಂಡ್ ಅಲ್ಲಿಂದ ನಾವು ಗಂಗಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಭರ್ಜರಿ ಊಟ ಅಂದ್ಕೊಳ್ಳಿ, ಪಲಾವು, ಪಾಯಸ, ಪಲ್ಯ ಸಖತ್ತಾಗಿತ್ತು. ಆಮೇಲೆ ಹಂಗೆ ಜಾತ್ರೆ ನಡ್ಕೊಂಡು ಬರಬೇಕಾದ್ರೆ ಪುಟ್ ಪುಟ್ಟು ಪರ್ಸಿರೋ ಕೀಚೈನ್ ನೋಡಿದ್ವಿ, ಎಷ್ಟು ಕ್ಯೂಟಾಗಿದೆ ಅಲ್ಲ. ಲೊಕೇಶನ್ ಚೇಂಜ್, ಸೀದಾ ಜಾತ್ರೆಯಿಂದ ನಾವಿವಾಗ ಬಂದಿದ್ದೀವಿ. ಜಾತ್ರೆಯಲ್ಲಿ ಆ್ಯಕ್ಚುಲಿ ನಾನು ರಂಜಿತ್ ನೋಡಿದೆ, ಬಟ್ ತೋರ್ಸೋದು ಮರ್ತೋಗಿದ್ದೀನಿ ನಿಮಗೆ. ಇವಾಗ ನಾವು ಬಂದಿದ್ದೀವಿ ಗರುಡ ಮಾಲ್ಗೆ ಒಂದು ಪ್ರಮೋಷನ್ಗೆ, ಬಟ್ ಎಕ್ಸೈಟಿಂಗ್ ಪ್ರಮೋಷನ್, ಯಾಕಂದರೆ ನಮಗೆ ಆಟ ಆಡೋಕೆ ಕೂಡ ಸಿಗುತ್ತೆ ಈ ಪ್ರಮೋಷನಲ್ಲಿ. ಸೊ ನಾವು ಬರ್ತಾ ಇರೋ ಜಾಗ ಸ್ಕೈ ಜಂಪರ್ ಅಂತ, ನೋಡೋಣ ಹೇಗಿರುತ್ತೆ ಜಾಗ ಅಂತ. ಗರುಡ ಮಾಲ್ಗೆ ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಆ್ಯಂಡ್ ಇಷ್ಟು ಎಲ್ಲ ಎಕ್ಸ್ಪ್ಲೋರ್ ಮಾಡಿಲ್ಲ ನಾನು ಮೇಲೆಲ್ಲ ಬಂದು. ಬಟ್ ಇಲ್ಲಿ ಒಂದು ಸ್ಟೋರ್ ನೋಡಿದ್ವಿ. I think this is something about gifting store ಅನ್ಸುತ್ತೆ. ಏನು ಸಕ್ಕತ್ತಾಗಿದೆ ಆರ್ಟ್ ಪೀಸ್ ನೋಡು ಎಷ್ಟು ಚೆನ್ನಾಗಿದೆ.
ಇದೆ ಅಲ್ಲ, ಇದು ನೋಡು, ಇದು.
ಈ ಚೀತಾ ನೋಡಿದ್ದು.
ಇದು ನೋಡಿದು.
ನಮ್ಮ ಮದುವೆಗೆ ಯಾರು ಇದೊಂದು ಗಿಫ್ಟ್ ಮಾಡಿದ್ರೆ ಸಾಕಪ್ಪ.
ಅದ್ ನೋಡು, ಅದು ಮಸ್ತ್ ಇದೆ. ಸಕ್ಕತ್ತಾಗಿದೆ ಕಲರ್.
ಸಕ್ಕತ್ತಾಗಿದೆ. ಕ್ಯಾಮ್ರಾ ಅಂತೂ ಜಸ್ಟಿಸ್ ಮಾಡ್ತಾ ಇಲ್ಲ, ಇನ್ನೂ ಚೆನ್ನಾಗಿದೆ.
ಓ, ಇದು ನೋಡು, ಓ ಮೈ ಗಾಡ್, ಅಯ್ಯೋ ರಾಮ, ಏನ್ ಕ್ಯೂಟ್ ಆಗಿದೆ.
ನೋಡಿದಷ್ಟು ಚೆನ್ನಾಗಿದೆ. And this is the place we have finally arrived to Sky Jumper. ಇಲ್ಲಿ ಬಂದು ಫಾರ್ಮ್ ಫಿಲ್ ಮಾಡ್ಬೇಕಂದ್ರು ಫಿಲ್ ಮಾಡಿದೀವಿ. ಇನ್ನು ರಂಜಿತಾ ಮಾಡ್ತಾ ಇದ್ದಾಳೆ. ಏನು ಐಡಿಯಾ?
ಆರಾಮಾಗಿ ಬರ್ತಾ ಇದೆ.
ಸುಮ್ಮನೆ ನಿನ್ನ ಹೆಸರು ಸೈನ್ ಮಾಡ್ಬೇಕಷ್ಟೇ.
ನೋಡು, ಮೈ ಗಾಡ್.
ಹಿಂಗಿದೆ ಜಾಗ. ಅಲ್ಲೆಲ್ಲ ಟ್ರಾಂಪ್ಲೀನ್ ಮತ್ತು ಬೇರೆ ಏನೇನು ಗೇಮ್ಸ್ ಇದೆ ಅದೆಲ್ಲ ಅಲ್ಲಿದೆ. ಆ್ಯಂಡ್ ಅಲ್ಲಿ ಮತ್ತೆ ಗೇಮ್ಸ್ ಇದೆ, ಒಳಗಡೆ ರೆಸ್ಟೋರೆಂಟು ಇದೆ. ರಿಜಿಸ್ಟ್ರೇಷನ್ ಎಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ನಮ್ಗೊಂದು ಸಾಕ್ಸ್ ಕೂಡ ಕೊಟ್ಟಿದ್ದಾರೆ, ಇದನ್ನ ಹಾಕೊಂಡೇ ಎಂಟರ್ ಆಗಬೇಕು. ಅದಕ್ಕೆ ಮುಂಚೆ ಸೇಫ್ಟಿ ವಿಡಿಯೋ ಹಾಕಿದ್ದಾರೆ, ಅದನ್ನ ನೋಡ್ತಾ ಇದ್ದೀವಿ. ಯಾರು ನೋಡು, ಚೀಚಿ ಅಂತೆ. ನಮ್ಮ ಕಡೆ ಚೀಚಿ ಅಂದ್ರೆ ಏನರ್ಥ ಹೇಳು?
ಚಿಕನ್ ಚೀಚಿ ಮಾಂಸ ಅಂತ.
ಒಂದ್ ಸಾಕ್ಸ್ ಹಾಕೊಂಡು ಇನ್ನೊಂದು ಕುತ್ಕೊಂಡು ಹಾಕೊಳ್ಳೋಣ, ಯಾಕೆ ಇಷ್ಟು ಕಷ್ಟ ಪಡ್ತಾ ಇದೀವಿ ಅಂತ ಹೋಗ್ತಾ ಇದೀವಿ. ಸಾಕ್ಸ್ ಹಾಕೊಂಡು ನಾವು ರೆಡಿ, ನಾವು ರೆಡಿ. ಇವಾಗ ಎಂಟರ್ ಆಗೋಣ ಟ್ರಾಂಪ್ಲಿನ್ ಪಾರ್ಕ್ ಒಳಗಡೆ. ಅಮ್ಮ! ಇರು, ನೀನ್ ಹೆಂಗ್ ಬರ್ತೀಯ ನೋಡ್ಬೇಕು ನಾನು ಇವಾಗ. ಬಾ ಬಾ ರಂಜಿತಾ ಬಾ. ಚೆನ್ನಾಗಿದೆ ಇದು ಒಂಥರ.
ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಟ್ಟುತ್ತ.
ಸೊ ನಾನು ಟ್ರಾಂಪ್ಲಿನ್ ಪಾರ್ಕ್ಗೆ ಅಂತ ಬಂದಿರೋದು for the first time. I mean, I had zero expectations ಆಯಿತಾ, ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ ನಂಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಬಂದೆ ಅಷ್ಟೇ. And we are struggling so much, ಒಂದು ಜಂಪ್ ಮಾಡೋಕ್ಕೆ ಬರ್ತಾಯಿಲ್ಲ ನಮಗೆ. Just miss.
ವಾ, ನಿಧಾನಕ್ಕೆ ಹೆಗ್ರು, ನಿಧಾನ.
ಎಷ್ಟೊತ್ತವರೆಗೂ ಕಷ್ಟಪಟ್ಟು ಒಂದು ಗ್ರಿಪ್ ಸಿಗೋ ತನಕ ಅಷ್ಟೇ ನಾವು ಕಷ್ಟಪಟ್ವಿ. ಅದಾದಮೇಲಂತೂ ನಾವು ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ. ಅಂದರೆ the way it pushes back ಅಲ್ವಾ, ಒಂಥರ ಏನೋ ಅಡ್ರಿನಲಿನ್ ರಶ್ ಸಿಗುತ್ತೆ.
ಇಲ್ಲಿ ನೋಡಿ, ನನ್ನ ಕಡೆ.
ಜಂಪ್ ಮಾಡು. ಸಕ್ಕತ್ತಾಗಿತ್ತು ಅದ್ರ ಮೇಲೆ ಜಂಪ್ ಮಾಡೋಕ್ಕೆ. And for the first time ನಾನು ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು. ಇನ್ನು ಲೈವ್ ಸೌಂಡ್ ನೀವು ಕೇಳಿದ್ರೆ ಅಂತೂ ನಾನು ಫುಲ್ ಎಕ್ಸೈಟ್ಮೆಂಟಲ್ಲಿ ಕಿರ್ಚ್ತಾ ಇದ್ದೀನಿ, ನಾನಾಗಲಿ ರಂಜಿತಾ ಆಗಲಿ. ಬಟ್ the thing is, ಅಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಬಿಟ್ಟಿದ್ರು, ಅಂದರೆ ಮೂವಿ ಸಾಂಗ್ಸ್ ಅದೆಲ್ಲ ಪ್ಲೇ ಮಾಡ್ತಾನೆ ಇದ್ರು. ಸೊ ಅದಕ್ಕೆ ಮೋಸ್ಟ್ ಆಫ್ the audios ಇಲ್ಲಿ ಮ್ಯೂಟ್ ಆಗಿರುತ್ತೆ ಆ್ಯಂಡ್ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. I am very sorry about it. ಇವಾಗ <laughs> ಮೋಸ್ಟ್ ಅಡ್ವೆಂಚರಸ್ ಥಿಂಗ್ ಅಂದರೆ ಈ ರೋಪ್ನ ಹಿಡ್ಕೊಂಡು ನಾವು ಅಲ್ಲಿಂದ ಇಲ್ಲಿಗೆ ಸ್ವಿಂಗ್ ಮಾಡಬೇಕು. ಸೊ ಅದನ್ನು ಮಾಡೋಕ್ಕೆ ಫಸ್ಟು ರಂಜಿತಾ ಹೋಗ್ತಿದ್ದಾಳೆ. ಬಟ್ ಅದಕ್ಕಿಂತ ಮುಂಚೆ ಒಂದು ಚಾಲೆಂಜಿಂಗ್ ಪಾರ್ಟ್ ಏನಂದರೆ, ಇಲ್ಲಿಂದ ನಾವು ಆ ಸರ್ಫೇಸ್ ಇದೆಯಲ್ಲ ಅದ್ರ ಮೇಲೆ ಹೋಗಿ ನಿಂತ್ಕೊಳ್ಳೋದು. ನಾವು ಇದನ್ನು ಟ್ರಾಂಪ್ಲಿನ್ ಮಾಡ್ಕೊತಾ ಹೋಗ್ಬೇಕಾ ಅಥವಾ ಅದು ಸೈಡಲ್ಲಿ ಸಪೋರ್ಟು ಕೊಟ್ಟಿದ್ದಾರಲ್ಲ ಅದ್ರ ಮೇಲೆ ನಡ್ಕೊಂಡು ಹೋಗ್ಬೇಕಾ? We had no idea. Ranjita ಅಂತೂ ಒಂದಷ್ಟು ಕಷ್ಟಪಟ್ಲು ಮೇಲೆ ಹೋಗೋಕ್ಕೆ, ಈ ಕಡೆ ಹೋಗೋದಾ ಆ ಕಡೆ ಹೋಗೋದಾ ಅಂತ. ನಾನಂತೂ ಇನ್ನೂ ಕಷ್ಟಪಟ್ಟೆ ಹೆಂಗೆ ಹೋಗೋದು ಅಂತ. ಹಂಗೋ ಹಿಂಗೋ ಮಾಡಿ ಹೆಂಗೋ ಆ ಸರ್ಫೇಸ್ ಮೇಲೆ ರಂಜಿತಾ ರೀಚ್ ಆದ್ಲು. ಇವಾಗ ಯಾರಾದರೂ ಅಲ್ಲಿ ಬರಬೇಕು ನಮಗೆ ಆ ರೋಪ್ ಎತ್ಕೊಡೋಕ್ಕೆ, ಸ್ವಿಂಗ್ ಮಾಡೋಕ್ಕೆ. ಸೊ ಫಸ್ಟ್ ಸ್ವಿಂಗಲ್ಲೇ ರಂಜಿತಾ ಒಳಗಡೆ ಸೀದಾ ಬಿದ್ದೋಗ್ಬಿಟ್ಲು. ಬಟ್ ಅದರಿಂದ ಆಚೆ ಬರೋದು ಎಷ್ಟು ಕಷ್ಟ ಗೊತ್ತಾ? ಸೆಕೆಂಡ್ ಟೈಮ್ ಟ್ರೈ ಮಾಡಿದ್ರು ರಂಜಿತಾ, ಮತ್ತೆ ಹಂಗೆ ಬಿದ್ದೋದು. ನಮ್ಗೆ ಕಾಲು ಎತ್ತಕ್ಕೆ ಬರ್ತಾ ಇಲ್ಲ. ನಾನು ಹೋಗುವಾಗ ಅಂದ್ಕೊಂಡೆ ಈಸಿ ಬಿಡು ಹೋದ್ರಾಯ್ತು ಅಂತ, ಬಟ್ ಸರಿಯಾಗಿ ಬಿದ್ದೆ ಒಳಗಡೆ. I mean ನಮ್ಗೊಂದು ಕಾಲು ಎತ್ತಕ್ಕೆ ಬರ್ತಾ ಇಲ್ಲ, can you believe it? ಅಂದ್ರೆ ಕಾಲು ಎತ್ಕೊಂಡ್ರೆ ಮೇಲೆ ಎತ್ತಿದ್ರೆ ನಾವು ಎಷ್ಟೊತ್ತು ಬೇಕಾದ್ರೂ ಸ್ವಿಂಗ್ ಮಾಡ್ಬೋದು, ಅಟ್ಲೀಸ್ಟ್ ಒಂದು 4-5 ಸ್ವಿಂಗ್ ಆದರೂ ಮಾಡ್ಬೋದು. ಬಟ್ ನಮ್ಗದು ಬರಲಿಲ್ಲ. ಆ್ಯಂಡ್ ಅದರಿಂದ ಆಚೆ ಬರೋದಂತೂ ಯಪ್ಪ ಹಿಂಸೆ ಅಂದರೆ ಹಿಂಸೆ. ಆ ಕ್ಯೂಬ್ಸ್ ಎಲ್ಲ ಹೆಲ್ಪೇ ಮಾಡಲ್ಲ. ರೋಲ್ ಮಾಡ್ಕೊಂಡು ಬನ್ನಿ ಅಂತ ನಮಗೆ ರೋಲ್ ಮಾಡೋಕ್ಕಾಗ್ತಾಯಿಲ್ಲ, ಕಾಲನ್ನ ಎಲ್ಲಿ ಇಡಬೇಕು ಗೊತ್ತಾಗ್ತಾಯಿಲ್ಲ. ಒಂದು 20 ನಿಮಿಷ ಹಂಗೆ ವೇಸ್ಟ್ ಮಾಡಿದ್ದೀವೇನೋ ಆ ಥರ. ಅದಾದಮೇಲೆ ನಾನು ರಂಜಿತಾ ಒಂದೇ ಫ್ರೇಮಲ್ಲಿ ಬರಬೇಕು ಅಂತ ಇಬ್ರೂ ಜಂಪ್ ಮಾಡಿದ್ವಿ, ಸಕ್ಕ ಜಂಪ್ ಮಾಡಿದ್ವಿ. This is the longest we have jumped. And ಇಲ್ಲಿ ಗೇಮ್ಸ್ ಎಲ್ಲ ಆಯ್ತಾಯ್ತಾ, ಈ ಥರ ಟರ್ನ್ ಆಗ್ತಿರುತ್ತೆ. ಒಂದ್ರಲ್ಲಿ ಎಗರಬೇಕು, ಇನ್ನೊಂದ್ರಲ್ಲಿ ಕೆಳಗಡೆ ಬಗ್ಬೇಕು. ಆ ಥರ ಹೋದರೆ ನಮ್ಗೆ ಎಗರಕ್ಕೆ ಧೈರ್ಯ ಬರ್ತಾ ಇಲ್ಲ, ಕೂತ್ಕೊಂಡ್ರೆ ಎಲ್ಲಿ ತಲೆ ಹೊಡ್ಕೊಂಡು ಹೋಗುತ್ತೋ ಅಂತ ಭಯ ಒಂದು ಕಡೆ. ಎದ್ರುಕೊಂಡು ಎದ್ರುಕೊಂಡು ಓಡ್ತಾ ಇದ್ದೀವಿ, ನಾನೇ ಆಗಲಿ ರಂಜಿತಾನೇ ಆಗಲಿ. ಅದಾದಮೇಲೆ ಅಲ್ಲಿ ಲೈಟ್ಸ್ ಆಫ್ ಮಾಡಿಬಿಟ್ರು. ಅವಾಗ ಅವಾಗ ಒಂದು ಸ್ವಲ್ಪ ಹೊತ್ತಿಗೆ ಲೈಟ್ಸ್ನ ಆಫ್ ಮಾಡಿ ಆನ್ ಮಾಡಿ ಆ ಥರ ಎಂಟರ್ಟೈನ್ಡ್ ಆಗಿರ್ತಾರೆ. ಆ್ಯಂಡ್ ಅಲ್ಲಿ ಬಂದಿರೋ ಮಕ್ಕಳು ಅಷ್ಟೇ ಸಖತ್ ಎಂಜಾಯ್ ಮಾಡ್ತಾಯಿದ್ರು. ನಾವು ಆಡೋಕ್ಕೆ ಗೊತ್ತಿಲ್ಲದೆ, ಮಾಡೋಕ್ಕೆ ಗೊತ್ತಿಲ್ಲದೆ ನಾವು ಹೊಸದಾಗಿ ಏನೋ ಟ್ರೈ ಮಾಡ್ತಾಯಿದ್ದೀವಿ ಅನ್ನೋ ಥರ ಇರ್ತಾಯಿದ್ವಿ. ಬಟ್ ಅಲ್ಲಿನ ಮಕ್ಕಳಂತೂ they are so sharp. ಎಲ್ಲನೂ ಟ್ರೈ ಮಾಡೋಕ್ಕೆ ಹೋಗ್ತಾರೆ, ಎಲ್ಲ ಕಡೆ ಬೀಳ್ತಾರೆ, ಏಳ್ತಾರೆ, but still they are so happy about it. ಅದಾದಮೇಲೆ ಇಲ್ಲೊಂದು ಜಾರ್ಬಂಡೆ ಥರ ಇದೆಯಲ್ಲ, ಅದೆಲ್ಲ ನಾವು ಮನೆ ಕಟ್ಟಕ್ಕೆ ಯೂಸ್ ಮಾಡ್ತೀವಲ್ಲ, ಕ್ಯೂಬಿಕಲ್ಸ್ ಥರ ಇರುತ್ತೆ. ಅದೇನು ಹೇಳ್ತಾರಂತ ನಂಗೆ ಗೊತ್ತಿಲ್ಲ. ಮಕ್ಳು ಯೂಶ್ವಲಿ ಆಡ್ತಾರಲ್ಲ, ಅದೇ ಥರ ಇರುತ್ತೆ. ಜರ್ರ ಅಂತ ತಳ್ಳಿದ ತಕ್ಷಣ ಅದು ಬೇಗ ಹಂಗೆ ಸುಯ್ ಅಂತ ಕೆಳಗಡೆ ಬಂದುಬಿಟ್ಟಿರ್ತೀವಿ ನಾವು. It was such an ಅಲ್ವಾ ಏನೋ ಒಂಥರ ಸಖತ್ ಅಡ್ರಿನಲಿನ್ ರಶ್ ಕೊಡ್ತಿದ್ದು. And the swing was very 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 nice. ಜಾರ್ಬಂಡೆ ಅಂತೂ ಸಖತ್ತಾಗಿತ್ತು. ರಂಜಿತಾ ಎರಡೆರಡು ಸಲ ಹೋದ್ಲು ಇಲ್ಲಿಗೆ. ನಾನು ಇದ್ರ ಬದಲು ಜಂಪ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡು, ಅದೇ ಮೇಲಿಂದ ಜಂಪ್ ಮಾಡಬೇಕು, ಅದು ಉಲ್ಟಾ ನಿಂತ್ಕೊಂಡು ಜಂಪ್ ಮಾಡಬೇಕಂತೆ. ರಂಜಿತಾ ಫಸ್ಟ್ ಹೋಗ್ತೀನಿ ಅಂತ ಅಂದ್ಲು. ಅಲ್ಲಿ ಹೋಗಿ ನಿಂತ್ಕೊಂಡಿದ್ದಾಳೆ, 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 ಜಂಪೇ ಮಾಡ್ತಾಯಿಲ್ಲ. ಅಂದರೆ ಭಯ. ನಾನು ಹೋದಾಗಂತೂ ನನಗೂ ಫುಲ್ಲು ಕೈ ಕಾಲೆಲ್ಲ ನಡ್ಕ ಬಂತು ಜಂಪ್ ಮಾಡೋಕ್ಕೆ. ಏನೋ ಒಂಥರ ಉಲ್ಟಾ ಪಲ್ಟಾ ಜಂಪ್ ಮಾಡಿಬಿಟ್ಟೆ. ಬಟ್ ಅವಳಲ್ಲಿ ನಿಂತ್ಕೊಂಡಿದ್ದಾಳಲ್ಲ, ಅಲ್ಲಿ ಅವಳ ಹಿಂದೆ ಮೂರು ಜನ ಹುಡುಗಿರೇನು ನೀವು ನೋಡ್ತಾ ಇದ್ದೀರಾ, they are being such a cheerleader ರಂಜಿತನ್ಗೆ. ಏನಾಗಲ್ಲ, ನೀನು ಜಂಪ್ ಮಾಡು, ಏನಾಗಲ್ಲ, you will jump very nicely, jump ಮಾಡು, ಜಂಪ್ ಮಾಡು, ಜಂಪ್ ಮಾಡು ಅಂತ. ರಂಜಿತಾ ನನ್ನ ಕಡೆ ನೋಡ್ತಾಳೆ, ನನ್ನ ಕೈಲಿ ಆಗಲ್ಲ, ನಾನು ಮಾಡಲ್ಲ ಮಾಡಲ್ಲ ಅಂತಾಳೆ. Actually this is not the right way to jump. ಅಂದರೆ ಮುಖ ಮುಂದೆ ಮಾಡಿ ಜಂಪ್ ಮಾಡಬಾರ್ದು, ಹಿಂದೆಗಡೆ ತಿರ್ಕೊಂಡು ಕೈ ಎರಡೂ ಫೋಲ್ಡ್ ಮಾಡಿಕೊಂಡು ಸೀದಾ ಬೀಳಬೇಕಷ್ಟೇ. ಆ್ಯಂಡ್ ಅದ್ರ ಮೇಲೆ ಮ್ಯಾಟ್ ಮೇಲೆ ಹೋಗಿ ಬೀಳ್ತೀವಿ, ಏನೂ ಏಟ್ ಗೀಟೆಲ್ಲ ಆಗಲ್ಲ. ಬಟ್ ನಮಗೆ ಅಷ್ಟು ಹೈಟಿಂದ ಜಂಪ್ ಮಾಡೋಕ್ಕೆ ಭಯ. You can see, ರಂಜಿತನ್ಗೂ ಅದಕ್ಕೂ ಎಷ್ಟು ಹೈಟ್ ಇರ್ಬೋದು, ಒಂದು ಸ್ವಲ್ಪನೇ ಹೈಟ್ ಇರೋದು. ಬಟ್ ಅವಳಿಗೆ ಜಂಪ್ ಮಾಡೋಕ್ಕೆ ಆಗ್ತಾಯಿಲ್ಲ. ಈ ಕಡೆಯಿಂದ ನಾನು ಹೇಳ್ತೇನೆ, ರಂಜಿತಾ ಜಂಪ್ ಮಾಡು, ಜಂಪ್ ಮಾಡು, ಜಂಪ್ ಮಾಡು ಅಂತ ನಾನು ಕಿರಿಚ್ತಾ ಇದ್ದೀನಿ. ಅಲ್ಲಿರೋ ಹುಡುಗಿರೆಲ್ಲ ಹೇಳ್ತಾ ಇದ್ದಾರೆ. ಕೊನೆಗೂ ಜಂಪ್ ಮಾಡಿದ್ಲು. Then she was like, ಏನಿದು, ಇಷ್ಟೇನಾ, ಇಷ್ಟೇನಾ, ಇಷ್ಟಕ್ಕೆ ನಾನು ಇಷ್ಟೊಂದು ಯೋಚನೆ ಮಾಡಿದ್ನಾ ಅಂತ ಅವಳು ಹೇಳ್ತಾ ಇದ್ಲು. ಅಲ್ಲೊಂದು ಹುಡುಗ ಆ್ಯಕ್ಚುಲಿ ನಮಗೆ ತೋರಿಸ್ಕೊಟ್ಟ ಹೆಂಗೆ ಜಂಪ್ ಮಾಡೋದು ಅಂತ. ಅವ್ನು ಪ್ರಾಪರ್ ವೇನಲ್ಲಿ ಜಂಪ್ ಮಾಡ್ದ, ಲೈಕ್ ಲಿಟ್ರಲಿ ಪ್ರಾಪರ್ ವೇನಲ್ಲಿ. ಒಂದ್ಸಲ ಇವಾಗ ಗ್ರಿಪ್ ಸಿಕ್ಕಿದ ಮೇಲೆ ರಂಜಿತಾ ಇನ್ನೊಂದ್ಸಲ ಹೋಗಿ ಜಂಪ್ ಮಾಡಿದ್ಲು. And that was like okay, good one ಅಂತ. ಆ್ಯಂಡ್ ನಾನು ಜಂಪ್ ಮಾಡ್ತೀನಿ ನೋಡಿ, ಜಗತ್ತಲ್ಲಿ ಈ ಥರ ಜಂಪ್ ಮಾಡಿರೋರು ನೀವು ನೋಡಿರಲ್ಲ, ಅಷ್ಟು ಕೆಟ್ಟದಾಗಿ ಜಂಪ್ ಮಾಡ್ತೀನಿ. ಒಂದು ಅಂದರೆ ನಂಗೆ ಜಂಪ್ ಮಾಡೋಕ್ಕೆ ಬರೋಲ್ಲ. ಆಮೇಲೆ ಮುಂದೆಗಡೆಯಿಂದ ನಿಂತ್ಕೊಂಡು ಜಂಪ್ ಮಾಡ್ತೀನಿ ಅಂತ ಹೋಗ್ತೀನಿ, ಆಮೇಲೆ ಮೇಲ್ಗಡೆ ಹೈಟಿಂದ ಮಾಡೋಕ್ಕಾಗಲ್ಲ ಅಂತ ಚಿಕ್ಕ ಹೈಟಿಂದ ಮಾಡ್ಬಿಟ್ಟು ಬಂದುಬಿಟ್ಟೆ. ಈ ಥರ ಯಾವಾಗಲೂ ಆಟ ಆಡ್ತಾಯಿದ್ರೆ ಒಂಥರ ಏನೋ ಕಾನ್ಫಿಡೆನ್ಸ್ ಇರುತ್ತೆ. ಇಲ್ಲಾಂದರೆ ಬಿದ್ದು ಏನಾದ್ರು ಮುಖ ಪಂಚರ್ ಗಿಂಚರ್ ಮಾಡ್ಕೊಂಡ್ರೆ ಯಾಕೆ ಬೇಕು ಅಂತ ನಾನೇ ದೂರ ಇಟ್ಬಿಡ್ತೀನಿ. ಆ್ಯಂಡ್ ಒಂದು ಇದು ಕ್ಯೂಟ್ ಶಾಟ್ ತೊಗೊಂಡ್ವಿ ನಾವು ಇನ್ಸ್ಟಾಗ್ರಾಮ್ಗೆ ಹಾಕೋಕ್ಕೆ ಅಂತ. ಸುಮ್ಮನೆ ಅಲ್ಲೇ ಕ್ಯೂಬಿಕಲ್ಸಲ್ಲಿ ಹೆಂಗಿದ್ರು ಕೂತ್ಕೊಂಡಿದ್ವಲ್ಲ, ಸೊ ಅಲ್ಲಿನ ಎಕ್ಸಿಕ್ಯೂಟಿವ್ಗೆ ಒಬ್ರಿಗೆ ವೀಡಿಯೋ ಮಾಡೋಕ್ಕೆ ಹೇಳಿದ್ವಿ. We were just playing and ಅವ್ರು ವೀಡಿಯೋ ತೆಗೆದ್ರು. ಇಲ್ಲಿನ ಸ್ಟಾಫ್ಸ್ ಬಗ್ಗೆ ಆ್ಯಕ್ಚುಲಿ ಹೇಳಬೇಕು, ಎಲ್ಲರೂ ತುಂಬ ಹೆಲ್ಪ್ಫುಲ್ ಆಗಿರ್ತಾರೆ. ಅಂದರೆ ನಾವು ಫಸ್ಟ್ ಟೈಮ್ ಬರ್ತಾ ಇದ್ದೀವಿ, ನಮಗೇನು ಗೊತ್ತಿಲ್ಲ ಅಂತಂದ್ರೂ ಅವರು ತುಂಬ ತುಂಬ ಫ್ರೆಂಡ್ಲಿಯಾಗಿ ಹೇಳ್ಕೊಡ್ತಾರೆ. ಆ್ಯಂಡ್ ಈ ಥರ ಎಲ್ಲ ಜಂಪ್ ಮಾಡ್ಬೋದು ಅಂತ ಹೇಳ್ತಾರೆ. The trick ಏನಂದರೆ, ಜಂಪ್ ಮಾಡಿ ನಾವು ಜಂಪ್ ಮಾಡುವಾಗ ನೀ ಏನಿರುತ್ತಲ್ಲ, ನೀನ ಫೋಲ್ಡ್ ಮಾಡ್ಕೋಬಾರ್ದು, ಸ್ಟ್ರೈಟಾಗಿ ಇಟ್ಕೋಬೇಕು. And this is how you swing. ನಾವು ಮಾಡಿದ್ದಲ್ಲ, ಇದು correct way to swing. And ಅಲ್ಲಿ ಒಂದು ಎಲ್ ಶೇಪ್ಡ್ ಟ್ರಾಂಪ್ಲಿನ್ ಒಂದಿತ್ತು where we can jump and hit. ಅಲ್ಲಿ ನಾನು ಜಂಪ್ ಮಾಡೋಕ್ಕೆ ಹೋಗಿ ಉಲ್ಟಾ ರಿವರ್ಸ್ ಉಲ್ಟಾ, ಯಾವತ್ತೂ ಆ ಥರ ಬಿದ್ದಿಲ್ಲ ನಾನು, ಆ ಥರ ಪಲ್ಟಿ ಎಲ್ಲ ಹೊಡ್ಕೊಂಡು ಬಿದ್ದೋಗ್ಬಿಟ್ಟೆ. ಬಟ್ ಏನೂ ಹರ್ಟ್ ಆಗಿಲ್ಲ. ಆ್ಯಂಡ್ ಅಲ್ಲಿ ನಾವು ರಂಜಿತಾ ಕೇಳ್ತಾನೆ ಇದ್ಲು, ಕನ್ನಡ ಹಾಡು ಹಾಕಿ, ನಾವು ಡ್ಯಾನ್ಸ್ ಮಾಡ್ತೀವಿ ಡ್ಯಾನ್ಸ್ ಮಾಡ್ತೀವಿ ಅಂತ. ನಾವು ಅವರು ಹಾಕಿದಾಗೆಲ್ಲ ನಾವು ಬೇರೆ ಆಟಗಳು ಆಡ್ತಾಯಿದ್ವಿ, ಟ್ರಾಂಪ್ಲಿನ್ ಮೇಲೆ ಬಂದು ಡ್ಯಾನ್ಸ್ ಮಾಡೋಕ್ಕಾಗಲೇ ಇಲ್ಲ. ಸೊ ಅವ್ರೇನು ಹೇಳಿದ್ರು ಅಂದರೆ, ನೀವು ಸ್ಟೇಜ್ ಮೇಲೆ ಬಂದು ನಿಂತ್ಕೊಳ್ಳಿ, ನಾವು ಹಾಕ್ತೀವಿ ಅಂತ. And we did dance also there.
ಆಟ ಎಲ್ಲ ಆಡಕ್ಕೆ, ಅದಕ್ಕೆ ನಮ್ಗೆ ಕೊಡಲ್ಲ ಅಂದ್ರು. ಬಟ್ ನಿಮ್ಗೋಸ್ಕರ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ. ನಂಗೆ ಇದಂತೂ ಸಖತ್ ಇಷ್ಟ ಆಯ್ತು, ಎಷ್ಟು ಅಸ್ಥೆಟಿಕ್ ಆಗಿದೆ ನೋಡಿ. ಇದು ಚೆನ್ನಾಗಿದೆ. ಎಲ್ಲ ಮಕ್ಕಳಿಗೆ. ರೆಸ್ಟೋರೆಂಟ್ ಹೆಂಗ್ ಹೋಗೋದು ಮತ್ತೆ ಅಲ್ಲಿ?
ಈ ಒಂದು ಏರಿಯಾದಲ್ಲಿ ನಾವು ನೋಡಿದ್ವಿ, ಕಿಡ್ಸ್ಗೋಸ್ಕರ ಇರುವಂಥ ಒಂದು ಟ್ರಾಂಪ್ಲಿನ್ ಪಾರ್ಕ್ ಥರನೇ ಇತ್ತು. ಒಳ್ಳೆ ಡಿಸ್ನಿ ಲ್ಯಾಂಡ್ಗೆ ಹೋಗೋ ಥರ ಇತ್ತು ಇದು. ಸಕ್ಕತ್ತಾಗಿತ್ತು, ಕಲರ್ಫುಲ್ ಆಗಿ, and it was very very cute. ಇದು ತುಂಬ ಸೇಫ್ ಆಗಿರೋದ್ರಿಂದನೂ ಅಮ್ಮಂದ್ರೆಲ್ಲ ಆರಾಮಾಗಿ ಚೇರ್ ಮೇಲೆ ಕುತ್ಕೊಂಡಿದ್ದಾರೆ, ಮಕ್ಳು ಆಟ ಆಡಲಿ ಅಂತ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಆ್ಯಂಡ್ ತುಂಬ ತುಂಬ ಕಮ್ಮಿ ಮಕ್ಕಳಿದ್ರು, ಅಂದರೆ ನಾಲ್ಕೈದು ಜನ ಇದ್ರೇನೋ.
ನಡಿ. ಈಸಿನಾ? ಈಸಿನಾ? ಇಲ್ಲಿ ಹೋಗಿ ಇಲ್ಲಿ ಬರ್ತಾಳೆ ಗೈಸ್. ಇಲ್ಲಿ ಬಂದು ಜಾರ್ತಾಳೆ. ಬಾರಮ್ಮ, ಜಾರು ಜಾರ್ ಜಾರು. ಏಟಾಯ್ತಾ? ಮಗು ಬರ್ತಾ ಇದೆ. ಚಿನ್ನ ಇರು, ಚಿನ್ನು ಬಾ. ಜಾರ್, ಏನಾಗಲ್ಲ.
ಫಸ್ಟ್ ಟೈಮ್ ಜಾರಿದಾಗ ಕೆಳಗಡೆ ಸ್ವಲ್ಪ ರಫ್ ಇತ್ತು ಅದು. ಟ್ರಾಂಪ್ಲಿನ್ ಪಾರ್ಕಲ್ಲಿ ಏನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಅದು. ಸೊ ಸ್ವಲ್ಪ ಕೈ ಏಟಾಯ್ತು ರಂಜಿತಂಗೆ. ಸೆಕೆಂಡ್ ಟೈಮ್ ಹೋಗುವಾಗ ಅವಳ ಕೈ ಮೇಲೆ ಇಟ್ಕೊಂಡು ಹೋದ್ಲು, so it was safe.
ಖುಷಿ
ಎಲ್ಲ ಖುಷಿಗಾಡಿದ್ರೆ ನಮ್ಮ ರಕ್ತ ರಕ್ತ ಸುರಿಸಿ ಆಡೋಳೆ ರಂಜಿತಾ. ತರ್ಸ್ಕೊಂಡು ಸಾಕ್ಸ್ ಎಲ್ಲ ಹತ್ತಾಕೊಂಡು ಆಡಂಗಿಲ್ಲ ಅನ್ಸುತ್ತೆ ನಾವು. ನಾವಿನ್ನೇನು ಹೊರಡೋಣ ಅಂತ ಆಚೆ ಬಂದಾಗ ನೋಡಿದೆ ಈ ಲೇಸರ್ ಟ್ಯಾಗ್. ಸ್ಟಾರ್ಟಿಂಗಲ್ಲಿ ನಾವು ಹೋಗುವಾಗಲೇ ನೋಡಿದ್ವಿ, ಬಟ್ then ಆಮೇಲೆ ನೋಡೋಣ, ಸ್ವಲ್ಪ ಹೊತ್ತು ಆದಮೇಲೆ ನೋಡೋಣ ಇದೇನು ಅಂತ ಅಂದ್ಕೊಂಡು ಹೋಗ್ಬಿಟ್ವಿ. ಬಟ್ ಇನ್ನೇನು ನಮ್ಮ ಬ್ಯಾಗ್ ಕಲೆಕ್ಟ್ ಮಾಡ್ಕೋಬೇಕಲ್ವಾ, ಅವಾಗ ಹೋದಾಗ ನೋಡಿದ್ವಿ, ಮೂರು ಜನ ನಿಂತ್ಕೊಂಡಿದ್ರು ಅಲ್ಲಿ, ನಾಲ್ಕು ಜನ ಆಟ ಆಡೋಕ್ಕೆ ಅಂತ. ಆ್ಯಂಡ್ ನಾಲ್ಕು ಜನನೇ ಟೀಮ್ ಚೆನ್ನಾಗಿರಲ್ಲ, ಆರು ಜನ ಇರಬೇಕು ಅಂತ
ಅವ್ರು ಯಾರಿಗಾದ್ರೂ ವೆಯ್ಟ್ ಮಾಡ್ತಾ ಇದ್ರಂತೆ. ಸೊ ನಾನು ರಂಜಿತಾ ಹೋಗಿದ ತಕ್ಷಣ they were like, "ಬನ್ನಿ ಬನ್ನಿ, ಲೇಸರ್ ಟ್ಯಾಗ್ ಆಡೋರಂತೆ ಬನ್ನಿ" ಅಂತ ಕರೆದ್ರು. ನಮಗೆ ತಲೆ ಗೊತ್ತಿಲ್ಲ, ಬುಡ ಗೊತ್ತಿಲ್ಲ, ಲೇಸರ್ ಟ್ಯಾಗ್ ಏನಂತಾನೆ ಗೊತ್ತಿಲ್ಲ, ಹೆಂಗೆ ಆಡೋದಂತನೂ ಗೊತ್ತಿಲ್ಲ. ಸುಮ್ಮನೆ ಹೋಗಿ ನಿಂತ್ಕೊಂಡ್ವಿ, ನೋಡ್ಕೊಳ್ಳೋಣ, ಅವ್ರು ಟ್ರೈನ್ ಮಾಡ್ತಾರೆ. ಅವ್ರು ಕನ್ನಡದವ್ರು ಬೇರೆ ಆಗಿದ್ರು ಒಬ್ಬರು. ಸೊ ಅವರು ಟ್ರೈನ್ ಮಾಡ್ತಾರೆ ಅಂತ ಅಂದ್ಕೊಂಡು ನಾವು ಸರಿ ಆಡ್ತೀವಿ ಅಂತ ರೆಡಿ ಆದ್ವಿ. And this is how we looked. ಒಂಥರ ಫುಲ್ ಜೇಮ್ಸ್ ಬಾಂಡ್ ವೈಬ್ಸ್ ನಮಗೆ, ಹಾಗೆ ಕಾಣ್ತಿದೀವಲ್ವಾ?
ಹಲೋ ಫ್ರೆಂಡ್ಸ್, ಜೇಮ್ಸ್ ಬಾಂಡ್ ಮಾತಾಡ್ತವ್ರೆ ನೋಡಿ.
ಯಾರು ಮಾತಾಡ್ತವ್ರೆ? ಜೇಮ್ಸ್ ಬಾಂಡ್ ಅಂತೆ ನಾವು. James Bond.
James Bond.
James Bond.
So Bindu ವ್ಲಾಗ್ಸ್ಗೆ subscribe ಮಾಡಿ, ಫಾಲೋ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಅವ್ರು ಹೋಗ್ತಾ ಇದ್ರು ಆಯ್ತಾ, ಇಲ್ಲೇನೋ ಲೇಸರ್ ಟ್ಯಾಗ್ ಇದೆ ಅಂತ ಸ್ಟಾರ್ಟಿಂಗಲ್ಲಿ ಬಂದಾಗ ನೋಡ್ದು. ಅದಕ್ಕೆ ಸರಿ ಏನಿದೆ ನೋಡೋಣ ಅಂತ ಬಂದರೆ ಇಲ್ಲಿ ಆಡೋಕ್ಕೆ ಕೂರಿಸ್ಬಿಟ್ರು. ನಮಗೆ ತಲೆ ಬುಡ ಗೊತ್ತಿಲ್ಲ, ಲೇಸರ್ ಟ್ಯಾಗ್ ಏನಂತ ಏನಂತ ಗೊತ್ತಿಲ್ಲ. Let's try it out. ಅಯ್ಯೋ, ಹೊಡ್ಕೊಂಡೆ. ಹಾಂ, ತೋರಿಸ್ತೀನಿ. ಸೊ ನಾವು ಬಂದು ಟೀಮ್ ರೆಡ್ ಆಗಿದ್ವಿ. ಆ್ಯಂಡ್ ನಮಗೆ ಎಲ್ಲಿ ನೀವು ಲೈಟ್ಸ್ ನೋಡ್ತಾ ಇದ್ದೀರಲ್ಲ, ಮುಂದೆ ಮೂರು, ಹಿಂದೆಗಡೆ ಎರಡು ಲೈಟ್ಸು, ಅಲ್ಲಿ ನಮ್ಮ ಸೆನ್ಸರ್ ಇರುತ್ತೆ. ಆಪೋಸಿಟ್ ಟೀಮ್ ಅವರು ಗ್ರೀನ್ ಇದ್ರು. ಸೊ ಅವ್ರೇನಾದ್ರು ನಮಗೆ ಶೂಟ್ ಮಾಡಿದಾಗ ನಾವು ಡಿಆಕ್ಟಿವೇಟ್ ಆಗ್ತೀವಿ, ನಮ್ಮ ಗನ್ ಕೂಡ ಡಿಆಕ್ಟಿವೇಟ್ ಆಗುತ್ತೆ. ಸೊ 5 ಸೆಕೆಂಡ್ಸ್ ನಾವು ಯಾರಿಗೂ ಶೂಟ್ ಮಾಡೋಕ್ಕಾಗಲ್ಲ. ಅದಾದಮೇಲೆ ನಾವು ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಒಂದು ಸಲ ಶೂಟ್ ಮಾಡಿದಾಗ I think 40 points, 50 points ಆ ಥರನೂ ಬರುತ್ತೆ. ಸೊ ನನಗೆ ನೆನಪಿಲ್ಲ ಪಾಯಿಂಟ್ಸ್ ಎಷ್ಟು ಬರುತ್ತೆ ಅಂತ. ಆ್ಯಂಡ್ ಆಲ್ಸೋ ನೀವೇನಾದರೂ ಈ ಮಂತು ಹೋಗೋದು ಅಂದರೆ ಏಪ್ರಿಲ್ 30thವರೆಗೂ ನೀವು ಏನಾದರೂ ಸ್ಕೈ ಜಂಪರ್ಗೆ ಹೋದರೆ ನನ್ನ ಹತ್ರ ಕೂಪನ್ ಕೋಡ್ ಇದೆ, that is SKYSky15 ಅಂತ. ಇದು ಏಪ್ರಿಲ್ 30thವರೆಗೂ ವ್ಯಾಲಿಡ್ ಇರುತ್ತೆ. ಆ್ಯಂಡ್ ಈ ಕೂಪನ್ ಕೋಡ್ ನೀವು ಯೂಸ್ ಮಾಡಿದ್ರೆ ನಿಮಗೆ 15% ಡಿಸ್ಕೌಂಟ್ ಸಿಗುತ್ತೆ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಅಥವಾ ನಿಮ್ಮ ಮನೇಲಿ ಪುಟ್ ಪುಟ್ ಮಕ್ಕಳಿದ್ರೆ, I know ಇವಾಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲರಿಗೂ ಸಮ್ಮರ್ ಹಾಲಿಡೇಸ್ ಇರುತ್ತೆ. ಕೆಲವೊಬ್ರಿಗೆ ಊರಿರುತ್ತೆ ಹೋಗೋಕ್ಕೆ, ಕೆಲವೊಬ್ರಿಗೆ ಊರಿರಲ್ಲ. ಸೊ ಹಂಗಿರ್ಬೇಕಾದ್ರೆ ನೀವೇನಾದರೂ ಇಂಟ್ರೆಸ್ಟಿಂಗ್ ನಿಮ್ಮ ಮಕ್ಳಿಗೆ ಮಾಡಿಸ್ಬೇಕಂತ ಇದ್ದರೆ you can definitely go for it. ಒಂದು ಸಂಜೆ ಹೆಂಗೆ ಹೋಗುತ್ತಂತಾನೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಆಟಗಳು. ನೀವು ಆಡ್ಬೋದು, ಅವ್ರನ್ನೂ ಆಡಿಸ್ಬೋದು, ಅವ್ರಿಗೂ ಎಂಟರ್ಟೈನ್ಮೆಂಟ್, ನಿಮ್ಗಂತೂ full entertainment. 42,000 points as a team ನಾವು ತೆಗ್ದಿರೋದು.
ನಾವೆಲ್ಲಿ ನಾವು ಇಟ್ ಮಾಡೋದು ಬರ್ತಾ ಇದೆ ಅದು.
ಎಷ್ಟು ಜನ ಸತ್ವಿ, ಎಷ್ಟು ಸಲ ಸತ್ವಿ ಅದು ಬರ್ತದೆ.
Highest is me still.
ಹಾಂ, ಎಷ್ಟು it me.
In your team you.
ಹಾಂ, ಓ ಎಕ್ಸ್ಪೆಕ್ಟೆಡ್ ಆಗಿ ಲೇಸರ್ ಟ್ಯಾಗ್ ಸಕ್ಕತ್ತಾಗಿತ್ತು. ಆ್ಯಂಡ್ ನಮ್ಮ ಟೀಮ್ ವಿನ್ ಆಯಿತು. ಅಂದರೆ ನಮ್ಗೆ ಆಡೋಕ್ಕೆ ಬರಲ್ಲ, ಬಟ್ ಸ್ಟಿಲ್ ನಾವೇ ವಿನ್ ಆಗಿದ್ದೀವಿ.
Thank you so much, Bindu.
Most welcome. ಮಸ್ತ್ ಮಜಾ ಮಾಡಿದ್ದೀವಿ. ನಿಮಗೆ ಏನಾದರೂ ಟೈಮ್ ಇದ್ದರೆ ತಿಂಗಳಲ್ಲಿ ಒಂದ್ಸಲ ನಾನು ಈ ಥರ ಬಂದು ಮಸ್ತ್ ಮಜಾ ಮಾಡಬೇಕು. ಸಕ್ಕತ್ತಾಗಿತ್ತು. ಇವಾಗ ಏನಾದ್ರು ಊಟ ತಿಂದ್ಬಿಟ್ಟು ಹೋಗೋಣ. ಸೊ ಕೆಫೆಟೇರಿಯಾನಲ್ಲಿ ಇದೊಂದು ಬ್ಯೂಟಿಫುಲ್ ಟ್ರೀ ಇತ್ತು, ಸಕ್ಕತ್ತಾಗಿದೆ ಅಲ್ವಾ? ರಿಯಲ್ ರಿಯಲ್ ಅನ್ಸುತ್ತೆ, ಬಟ್ ಪ್ಲಾಸ್ಟಿಕ್. ಆ್ಯಂಡ್ ಇದೇ ಚೀಚಿ. ಎಂಟ್ರೆನ್ಸಲ್ಲಿ ನೀವು ಒಬ್ರು ಚೀಚಿ ನೋಡಿರ್ತೀರಲ್ಲ, ಅದೇ ಇದು ರಿಯಲ್ ರಿಯಲ್ ಚೀಚಿ. ಇಲ್ಲಿ ಒಂದು ಬರ್ಡೇ ಪಾರ್ಟಿ ನಡೀತಾ ಇದ್ರಿಂದ ಇಲ್ಲಿ ಬಂದಿದ್ರು. ಆ್ಯಂಡ್ ತರಲೆ ಅಂದರೆ ತರಲೆ, ಹೆಸ್ರಿಗೆ ತಕ್ಕಂಗೆ ತರಲೆ. ಯಾರಾದರೂ ಶಾಪಿಂಗ್ ಬ್ಯಾಗ್ಸ್ ಇಟ್ಟಿದ್ರೆ ಅದನ್ನ ಹೋಗಿ ಎತ್ಕೊಳ್ಳೋದು, ನಾನು ತೊಗೊಂಡು ಹೋಗ್ತೀನಿ ಅನ್ನೋದು. ಆ್ಯಂಡ್ ನಾವು ಕೂತಿದ್ವಲ್ಲ, ಅಲ್ಲಿ ಬಂದರು. ಆ್ಯಂಡ್ ರಂಜಿತಾ ಆಫರ್ ಮಾಡಿದ್ಲು, ಸ್ಪ್ರೈಟ್ ಕುಡೀರಿ, ಫ್ರೆಂಚ್ ಫ್ರೈಸ್ ತಿನ್ನಿ ಅಂತ. ನಾನು ತಿನ್ನೋಕ್ಕಾಗಲ್ಲ, ನಂಗೆ ತಿನ್ನೋಕ್ಕೆ ಏನು ಜಾಗನೇ ಇಲ್ಲ ಅಂತ ಅವ್ರು ಅಳ್ತಾಯಿದ್ರು. It was so cute, ನೋಡೋಕ್ಕೆ ಸಕ್ಕತ್ತಾಗಿತ್ತು. ಆ್ಯಂಡ್ ಅವ್ರು ನಮ್ಮ ಜೊತೆ ಬಂದು ಫೋಟೋಸ್ ಎಲ್ಲ ತೊಗೊಂಡ್ರು. ಆ್ಯಂಡ್ ಅದಾದಮೇಲೆ ನಾವು ತಿನ್ನಕ್ಕೆ ಬಂತು ಫ್ರೆಂಚ್ ಫ್ರೈಸ್, ಆಮೇಲೆ ಬರ್ಗರ್ ಇತ್ತು. ಫ್ರೆಂಚ್ ಫ್ರೈಸ್ ಅಂತೂ ಸಿಕ್ಕಾಪಟ್ಟೆ ಕ್ವಾಂಟಿಟಿ. ನಾನು ರಂಜಿತಾ ಸಖತ್ ಕಷ್ಟಪಟ್ವಿ ಮುಗ್ಸೋಕ್ಕೆ. ಅದಾದಮೇಲೆ ಕೆಫೆಟೇರಿಯಾಯಿಂದ ಈ ಒಂದು ವ್ಯೂ ಸಿಗುತ್ತೆ ಟ್ರಾಂಪ್ಲಿನ್ ಪಾರ್ಕ್ದು. ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ? ಇದೊಂದು ಪ್ರೈವೇಟ್ ಬರ್ಡೇ ಪಾರ್ಟಿ. ನಾನು ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತ ನಿಮ್ಗೆ ಇವಾಗ ಹೇಳ್ತೀನಿ.
ಅಪ್ಪ, ಫೈನಲಿ ಆಯಿತು ನಮ್ಮದು ಸ್ಕೈ ಜಂಪರ್ ಎಲ್ಲ. ಆ್ಯಂಡ್ ಅದೊಂದು ಬರ್ಡೇ ಪಾರ್ಟಿ ನಡೀತಾ ಇದ್ದಾಯ್ತು. ಅಲ್ಲಿ ಮಕ್ಕಳೆಲ್ಲ ಐಸ್ ಕ್ರೀಮ್ ಇಟ್ಕೊಂಡು ಹೋಗೋದು ನೋಡಿದ್ವಿ. ಲೈಕ್, ರಂಜಿತಾ, ಐಸ್ ಕ್ರೀಮ್ ಇದೆ, ಹೋಗಿ ತಗೊಳ್ಳೋಣ ಸೈಲೆಂಟಾಗಿ ಗೊತ್ತಿಲ್ದಿರೋ ಥರ. Because private party ಇರೋದ್ರಿಂದ ವೆರಿ ಲಿಮಿಟೆಡ್ ಪೀಪಲ್ ಇದ್ರು. ಈ ಮಾತಾಯಿ ಐಸ್ ಕ್ರೀಮ್ ಅಂದ ತಕ್ಷಣ ಫೋನೇ ಬಿಟ್ಬಿಟ್ಟು ಹೋಗ್ಬಿಟ್ಲು. ಆಮೇಲೆ ಏನು ಮಾಡಿದ್ವಿ, ಸುಮ್ಮನೆ ವಿಡಿಯೋ ಮಾಡೋರ್ ಥರ ಹೋಗ್ಬಿಟ್ಟು
ಐಸ್ ಕ್ರೀಮ್ ದೇಬ್ಕೊಂಡ್ ಬಂದ್ವಿ.
ಎರಡು ಕಪ್ ಐಸ್ ಕ್ರೀಮ್ ದೇಬ್ಕೊಂಡು ತಿನ್ಕೊಂಡು ಹೋಗ್ತಾ ಇದೀವಿ. ಆ್ಯಂಡ್ ಯಾ,
It is so worth. ನಾವು ಏನೋ ತಗೊಂಬಂದಿದ್ದಕ್ಕೂ ಸಾರ್ಥಕ ಆಗೋಯ್ತು.
ನಿಜ, ಸಖತ್ ಟೇಸ್ಟಿಯಾಗಿದೆ. ಈ ಐಸ್ ಕ್ರೀಮ್ ತಿಂತ ಇವಾಗ ನಾವು ಮನೆಗೆ ಹೋಗ್ತೀವಿ, because time ಆಯಿತು. ನಾನು ಇನ್ನೂ ಇವತ್ತಿನ ರೀಲೇ ಅಪ್ಲೋಡ್ ಮಾಡಿಲ್ಲ. ಹೋಗಿ ಎಷ್ಟೇ ಲೇಟ್ ಆದರೂ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ನಾನು ಎವ್ರಿ ಡೇ ಹಾಕ್ತಾ ಇದೀನಲ್ಲ, ಶೂಟ್ ಮಾಡಿ ಹಾಕಬೇಕು.
ಪಾಪ ಇನ್ನ ಶೂಟ್ ಮಾಡಿಲ್ಲ.
ಎವ್ರಿ ಡೇ ಸೈಕಲ್ ಏನಿದೆ ಅದು ನಂಗೆ ಬ್ರೇಕ್ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಹೋಗಿ ಲೇಟ್ ಆದರೂ ಪರವಾಗಿಲ್ಲ, ಒಂದು ರೀಲ್ ಮಾಡಿ ಹಾಕ್ತೀನಿ. And yeah, that's it for today's vlog, guys. ನಾವು ಎಂಜಾಯ್ ಮಾಡಿದಷ್ಟೇ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಏನಾದ್ರು ಕೇಳಬೇಕಂತಿದ್ರೆ, ಆ ಕಡೆ ಹೋಗ್ಬೇಕು. ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ನಿಮಗೆ ಹೇಳ್ತೀನಿ ಸ್ಕೈ ಜಂಪರ್ ಬಗ್ಗೆ. And yeah, that's it for today's vlog.
and Instagram ಅಲ್ಲಿ ಅದು ಪೇಜ್ ಮತ್ತೆ ಆ ವಿಡಿಯೋ ಎಲ್ಲ ಹಾಕ್ತೀಯಲ್ಲ?
ಹಾಂ, ಅದನ್ನು ನೋಡಿ. ಆ್ಯಂಡ್ ರಂಜಿತ್, ಹೆಂಗೆ ಅನಿಸ್ತು ಫಸ್ಟ್ ಟೈಮ್ ಬಂದಿದ್ದು?
Oh, it was really really ಎಷ್ಟು ಮಜವಾಗಿತ್ತು ಅಂದ್ರೆ it was fun. And ಇನ್ನೂ ಒಂದು ವರ್ಕೌಟ್ ಮಾಡೋರ್ಗಂತೂ it is, ನಾ ಹೇಳ್ತೀನಿ ನೋಡಿ, ಪಕ್ಕಾ ವರ್ಕೌಟ್ ಆಗುತ್ತೆ, ಅಷ್ಟು ವರ್ಕೌಟ್ ಆಗುತ್ತೆ. And I have to thank Bindu because ತುಂಬ ಚೆನ್ನಾಗಿತ್ತು ನನಗೆ. ಲಾಸ್ಟ್ ಮೂಮೆಂಟಲ್ಲಿ we decided to come here actually. Last ಮೂಮೆಂಟಲ್ಲಿ decide ಮಾಡಿದ್ದು.
ಬೆಳಗ್ಗೆಯಿಂದ ಜಾತ್ರೆಯಲ್ಲೇ ಬಿದ್ದಿದ್ವಿ. ಹೋಗೋದ ಬೇಡವಾ, ಹೆಂಗೆ ಹೋಗೋದು, ಲೇಟ್ ಆಗುತ್ತೆ, ಇದು ಚೆನ್ನಾಗಿರುತ್ತಾ ಇಲ್ವಾ ಅನ್ನೋ ಡೌಟ್ಸ್ ತುಂಬಾ ಇತ್ತು. ಬಟ್ ಮಸ್ತ್ ಮಜಾ.
ಯಪ್ಪ, ಸಖತ್ ವರ್ಕೌಟ್ ಅಂತೂ. ಅದು ತರ್ಚ್ಕೊಂಡೆಲ್ಲ ಬಂದಿದ್ದೀನಿ ನಾನು. I don't know.
ನೋಡಿ, ನನ್ನ ಸಪೋರ್ಟ್ ಸಿಸ್ಟಮ್.
ಅಲ್ಲ, ನನಗೆ ಫುಲ್ ಖುಷಿ ಇಲ್ಲ, ಅದು ಹೆಂಗೆ ಆಟ ಆಡಿತ್ತು ಅದೆಲ್ಲ ನನಗೆ ಗೊತ್ತಾಗಿಲ್ಲ. I was like fun, it was so fun.
ನಿಜ, it was really fun. And ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಹೋಗ್ತಾ Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದು ಮರಿಬೇಡಿ.
Bye.
ಬಾಯ್.